ನಮಸ್ತೆ ಎಲ್ಲರಿಗೂ, ಸುಶೀಸ್ ಕಿಚನಿಗೆ ಸ್ವಾಗತ. ನಾನಿವತ್ತು ನಮ್ಮೂರಲ್ಲಿ ಮಾಡುವಂಥ ಎಳ್ಳು ಮೆಂತೆಯನ್ನು ಮಾಡ್ತಾ ಇದ್ದೀನಿ. ಬಾಣಂತಿಯರಿಗೆ ಮತ್ತು ಫಸ್ಟ್ ಋತುಮತಿಯಾದವರಿಗೆ ಕೊಡಲಿಕ್ಕೆ ಸರಿಯಾದ ವಿಧಾನದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನು ಎಳ್ಳು ಮೆಂತೆ ಮಾಡಿಕೊಳ್ಳಲು ಅರ್ಧ ಕೆಜಿ ಕಪ್ಪು ಎಳ್ಳನ್ನು ತಗೊಂಡಿದ್ದೀನಿ. ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅರ್ಧ ಕೆಜಿ ಮೆಂತೆ ತಗೊಂಡಿದ್ದೀನಿ. ಮುಕ್ಕಾಲು ಕೆಜಿ ಬೆಲ್ಲ ತಗೊಂಡಿದ್ದೀನಿ. ಸ್ವಲ್ಪ ಕಪ್ಪು ಬೆಲ್ಲ ಇತ್ತು, ಅದನ್ನು ತಗೊಂಡಿದ್ದೀನಿ. ಮತ್ತೆ ಆರ್ಗಾನಿಕ್ ಪೌಡರನ್ನು ಹಾಕೊಂಡಿದ್ದೀನಿ. ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ ನೀವು. 2 ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೀನಿ. ಅರ್ಧ ಕೆಜಿ ತುಪ್ಪ ತಗೊಂಡಿದ್ದೀನಿ. ನೀವು ಯಾವ ತುಪ್ಪ ಆದರೂ ಬಳಸ್ಬೋದು. ಎಳ್ಳು ಮತ್ತೆ ಮೆಂತೆ ಹುರ್ಕೊಳ್ಳಲು ಒಂದು ಫ್ರೈ ಪ್ಯಾನ್ ಅನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ತೀರಾ ಕಪ್ಪಾಗಿ ಮೆಂತೆ ಹುರ್ಕೋಬಾರ್ದು, ಕಹಿ ಜಾಸ್ತಿ ಆಗುತ್ತೆ. ಮೀಡಿಯಂ ಉರಿಯಲ್ಲಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ಹಾಗೆ ಹುರ್ಕೊಳ್ಳಿ, ಸಾಕಾಗುತ್ತೆ ಅಲ್ಲ. ಎಳ್ಳನ್ನು ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಫ್ರೈ ಆಗಬೇಕು ಎಳ್ಳು. ಎಳ್ಳು ನೀಟಾಗಿ ಫ್ರೈ ಆಗಿದೆ. ಇದನ್ನು ತಗೊಳ್ಳೋಣ ಈಗ. ಇದನ್ನು ಕೂಡ ತಣ್ಣಗಾದ ಮೇಲೆನೆ ತರಿತರಿಯಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ಎಳ್ಳು ಮೆಂತೆಗೆ ತೆಂಗಿನಕಾಯಿಯನ್ನು ಹುರ್ಕೊಳ್ಳೋಣ. ನಾ ಇಲ್ಲಿ ದೊಡ್ಡ ಚಮಚದಲ್ಲಿ 4 ಚಮಚ ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಬೇಕಾಗುತ್ತೆ. ಅರ್ಧ ಕೆಜಿ ಮೆಂತೆಗೆ ಅರ್ಧ ಕೆಜಿ ತುಪ್ಪ ಲೆಕ್ಕ. ತುಪ್ಪ ಬಿಸಿಯಾಗಿದೆ. ತೆಂಗಿನಕಾಯಿ ತುರಿ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಬ್ರೌನ್ ಕಲರ್ ಬರೋ ಹಾಗೆ ಹುರ್ಕೋಬೇಕು. ತೆಂಗಿನಕಾಯಿ ತುರಿ ತುಪ್ಪದಲ್ಲಿ ನೀಟಾಗಿ ಫ್ರೈ ಆಗಿದೆ. ಇಷ್ಟಾದ್ರೆ ಸಾಕು. ಇದನ್ನು ಪಾತ್ರೆಗೆ ತಗೊಳ್ಳೋಣ ಈಗ. ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಮೆಂತೆ ತಣ್ಣಗಾಗಿದೆ. ಇದನ್ನು ತರ್ತರಿಯಾಗಿ ಪೌಡರ್ ಮಾಡ್ಕೊಳ್ಳೋಣ.
ಮೆಂತ್ಯನ ಈ ಥರ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಎಳ್ಳನ್ನು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು, ಒಂದು ರೌಂಡ್ ತಿರುಗಿಸ್ಕೊಂಡ್ರೆ ಸಾಕು. ಎಳ್ಳನ್ನು ಈ ಥರ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ತೆಂಗಿನಕಾಯಿ ತುರಿ ಫ್ರೈ ಮಾಡ್ಕೊಂಡಿದ್ದ ಬಾಣಲಿನೇ ಒಲೆ ಮೇಲೆ ಇಟ್ಕೊಂಡು ಮತ್ತೆ 4 ಸ್ಪೂನ್ ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪ ಬಿಸಿಯಾಗಿದೆ. ಮೆಂತ್ಯ ಪೌಡ್ರನ್ನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಮಧ್ಯಮ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಒಂದು 5 ನಿಮಿಷ ತುಪ್ಪದಲ್ಲಿ ಬೆರೆತು ಫ್ರೈ ಆಗಬೇಕದು. ಮೆಂತ್ಯ ಪೌಡ್ರ್ ತುಪ್ಪ ಜೊತೆ ಫ್ರೈ ಆಗಿದೆ. ಇದನ್ನು ತಗೊಳ್ಳೋಣ ಈಗ. ಮತ್ತೆ ಸೇಮ್ ಬಾಣಲಿಗೆ ಇನ್ನೊಂದು 5 ಚಮಚ ತುಪ್ಪ ಹಾಕೊಳ್ತಾ ಇದ್ದೀನಿ. ಎಳ್ಳು ಪೌಡ್ರನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ಬಿಸಿಯಾಗಿದೆ. ಎಳ್ಳು ಪೌಡ್ರ್ ಹಾಕೊಂಡು ಹುರ್ಕೊಳ್ಳೋಣ. ಮಧ್ಯಮ ಉರಿಯಲ್ಲೇ ಹುರ್ಕೊಳ್ಳಿ. ನೀಟಾಗಿ ತುಪ್ಪ ಜೊತೆಯಲ್ಲಿ ಬೆರಿಬೇಕದು ಎಳ್ಳು ಪೌಡ್ರು. ಆವಾಗಲೇ ಚೆನ್ನಾಗಿ, ನೀವು ಎಷ್ಟು ನೀಟಾಗಿ ಹುರ್ಕೊಳ್ತೀರಾ ಅಷ್ಟು ನೀಟಾಗಿ ಎಳ್ಳು ಮೆಂತೆ ಟೇಸ್ಟ್ ಆಗಿ ಬರುತ್ತೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ಇದೇ ಮೆಥಡಲ್ಲಿ, ತುಂಬ ಚೆನ್ನಾಗಿರುತ್ತೆ ಇದು. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಎಳ್ಳು ಪೌಡ್ರು ನೀಟಾಗಿ ತುಪ್ಪದಲ್ಲಿ ಬೆರ್ತಿದೆ. ಈಗ ಎಲ್ಲ ಪದಾರ್ಥನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಕಹಿ ಜಾಸ್ತಿ ಅನ್ಸಿದ್ರೆ ಸ್ವಲ್ಪ ನೋಡಿಕೊಂಡು ಬೆಲ್ಲ ಹಾಕೋಬಹುದು ನೀವು ಪೌಡರ್ ಮಾಡಿ ಇಟ್ಕೊಂಡ್ರೆ. ಒಂದು 5 ನಿಮಿಷ ಫ್ರೈ ಆದ್ರೆ ಸಾಕು ಇದು ಎಲ್ಲ ಪದಾರ್ಥ ಹಾಕಿದ್ಮೇಲೆ. ಎಳ್ಳು ಮೆಂತೆ ನೀಟಾಗಿ ಮಿಕ್ಸ್ ಆಗಿದೆ. ಫೈನಲ್ ಆಗಿ ಸರಿಯಾದ ಅಳತೆಯಲ್ಲಿ ಎಳ್ಳು ಮೆಂತೆ ತಿನ್ನಲು ರೆಡಿಯಾಗಿದೆ. ಆರೋಗ್ಯಕರವಾದ ಎಳ್ಳು ಮೆಂತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಯಾರು ಬೇಕಾದರೂ ಇದನ್ನು ಸುಲಭವಾಗಿ ಮಾಡಬಹುದು. ತುಂಬಾ ಕ್ವಾಂಟಿಟಿ ಮಾಡೋಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಆರೋಗ್ಯಕರವಾಗಿರುತ್ತೆ ಇದು. ತಣ್ಣಗಾದ್ಮೇಲೆ, ಕಂಪ್ಲೀಟ್ ಆಗಿ ತಣ್ಣಗಾದ ಮೇಲೇನೆ ಇದನ್ನ ನೀವು ಸ್ಟೋರ್ ಮಾಡಿ ಇಟ್ಕೋಬೇಕು. ಟೈಟ್ ಮುಚ್ಚಳ ಇರುವ ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡ್ರೆ 6 ತಿಂಗಳಲ್ಲ 1 ವರ್ಷ ಬರುತ್ತೆ. ಮಧ್ಯದಲ್ಲಿ ಒಂದ್ಸರಿ ತುಪ್ಪ ಹಾಕೊಂಡು ಚೆನ್ನಾಗಿ ಬಿಸಿ ಮಾಡಿಕೊಂಡು ಮತ್ತೆ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳಿ. ದಿನ ಬೆಳಿಗ್ಗೆ ತಗೊಳ್ಳುವಾಗ ಈ ಒಂದು ಬೌಲಿನ ಕ್ವಾಂಟಿಟಿಯಲ್ಲೇ ತಗೊಳ್ಳಿ, ಜಾಸ್ತಿ ತಗೊಳಕ್ ಹೋಗ್ಬೇಡಿ. ಎಳ್ಳು ಹಾಕಿರೋದ್ರಿಂದ it's of heat ಕೂಡ ಇರುತ್ತೆ. ಇಷ್ಟು ತಗೊಂಡ್ರೆ ಸಾಕು. ಫೈನಲ್ ಆಗಿ ನಮ್ಮ ಊರಲ್ಲಿ ಮಾಡುವಂತಹ ಎಳ್ಳು ಮೆಂತೆ ರೆಸಿಪಿ ರೆಡಿಯಾಗಿದೆ. ಇದನ್ನು ನಾವು ಬಾಣಂತಿಯರಿಗೆ 3 ತಿಂಗಳಾದ್ಮೇಲೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹಾಗೂ ಋತುಮತಿಯಾದವರಿಗೆ ಇದನ್ನು 12 ದಿವಸ ಆದ್ಮೇಲೆ ಕೊಡ್ತೀವಿ ನಾವು. ಹಾಗೆ ಶುಗರ್ ಪೇಷಂಟ್ ಅವರು ಕೂಡ ಇದನ್ನು ತಗೋಬಹುದು, ಖಾಲಿ ಹೊಟ್ಟೆಯಲ್ಲಿ ತಗೊಳ್ಬೇಕು. ಈ ಬೌಲಿನ ಅಳತೆಯಲ್ಲಿ ಎಷ್ಟು ತಗೊಂಡ್ರೆ ಸಾಕು ದಿನ ಬೆಳಿಗ್ಗೆ. ಎಲ್ಲರೂ ಕೂಡ ಇದನ್ನು ತಿಂದರೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಎಳ್ಳು ಮತ್ತೆ ಮೆಂತೆ ಮಿಕ್ಸ್ ಮಾಡಿ ಮಾಡಿರೋದ್ರಿಂದ ಇದು ತುಂಬಾ ಆರೋಗ್ಯಕರವಾಗಿರುತ್ತೆ. ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೇನೆ ಯಾವ್ದಾದ್ರು ರೆಸಿಪಿ ಬೇಕಾದಲ್ಲಿ ಕಮೆಂಟ್ ಅಲ್ಲಿ ಕೇಳಿ, ನಾವು ಮುಂಬರೋ ವಿಡಿಯೋದಲ್ಲಿ ಮಾಡಿ ತಿಳಿಸಿಕೊಡುತ್ತೇನೆ. ಹಾಗೇನೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.